ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ, ರವಾ ಕೇಕು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಇಲ್ಲೊಂದು ಕೇಕ್ ಟಿನ್ ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೆ ಬೇಕಿಂಗ್ ಪೋ ಪೇಪರ್ ಹಾಕಿದ್ದೀನಿ. ಅದಕ್ಕೆ ಮೇಲೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಸುತ್ತಲೇ ಎಣ್ಣೆ ಸವರಬೇಕು, ಮತ್ತು ತೆಳಗೆ ಎಣ್ಣೆ ಸವರಿ ಪೇಪರ್ ಹಾಕಿ ಮತ್ತು ಮೇಲೆ ಕೂಡ ಎಣ್ಣೆ ಸವರಬೇಕು. ಈ ಕೇಕ್ ಟಿನ್ ಇಲ್ಲ ಅಂದರೆ ನೀವು ಬೌಲಲ್ಲಿ ಮಾಡ್ಕೋಬೋದು, ಟಿಫಿನಲ್ಲಿ ಮಾಡ್ಕೋಬೋದು. ಒಂದು ಅಲ್ಯೂಮಿನಿಯಂ ಪತ್ ಪಾತ್ರೆ ಇದ್ದರೆ ಮತ್ತು ಇಲ್ಲ ಸ್ಟೀಲಿನ ಪಾತ್ರೆ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ನಾ ಕರೆಕ್ಟ್ ಅಳತೆಯಲ್ಲಿ ಸುರಿಸ್ತಾ ಇದ್ದೀನಿ. ಕರೆಕ್ಟ್ ಇದೆ ಅಳತೆಯಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರ್ತೈತಿ ಕೇಕು, ಫೇಲಾಗೋ ಚಾನ್ಸೇ ಇಲ್ಲ. ಇಲ್ಲಿ ಕಾಲು ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ನಷ್ಟು ಎಣ್ಣೆ ತೊಗೊಳ್ತಾ ಇದ್ದೀನಿ. ನೀವು ಕಪ್ ಮೆಜರ್ಮೆಂಟ್ ಕಪ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಲೋಟ ತೊಗೊಂಡು ಅಳತೆ ಮಾಡಿ ಹಾಕೋಬೋದು. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಒಂದು ಕಪ್ನಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಹಾಕೋದಾದರೆ ಅರ್ಧ ಕಪ್ ಹಾಕಿ, ಪೌಡ್ರ್ ಹಾಕೋದಾದರೆ ಒಂದು ಕಪ್ ಹಾಕಿ. ದೊಡ್ಡ ಕಪ್ಪಿಲೆ ಒಂದು ಕಪ್ಪು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಈಗೆಲ್ಲವನ್ನು ಮಿಕ್ಸ್ ಮಾಡಿ ಸರಿಯಾಗಿ ಮೊಸರು ಮತ್ತು ಎಣ್ಣೆ ಸಕ್ಕರೆ ಪುಡಿ ಸರಿಯಾಗಿ ಇದರಲ್ಲಿ ಕರಗಬೇಕು. ಅದು ಎಲ್ಲವನ್ನು ಕಾಳು ಕಾಳು ಇಲ್ಲಾರ್ದಂಗೆ, ಗಂಟುಗಳು ಇಲ್ಲಾರ್ದಂಗೆ ಎಲ್ಲವನ್ನು ಕರಗಿಸ್ಕೋಬೇಕು. ಇದರಲ್ಲಿ ಚೆನ್ನಾಗಿ ಕರಗಿಸ್ಕೊಂಡ್ರೆ ಕೇಕ್ ಚೆಂದ ಬರ್ತದೆ ನಮ್ಗೆ. ಇಲ್ಲೇ ಎಲ್ಲ ಕರಗಿಸ್ಕೊಂಡಾಯಿತು. ಈಗ ಬಾಂಬೆ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಆದರೂ ತೊಗೋಬೋದು ನೀವು. ನಾನು ಬಾಂಬೆ ರವೆ ತೊಗೊಂಡಿನಿ. ಇನ್ನೇನು ಹುರ್ಕೊಂಡಿಲ್ಲ, ಹೀಗೇ ಹಾಕ್ತಾಯಿದ್ದೀನಿ. ಒಂದು ಸುತ್ತು ಬೇಕಂದರೆ ಮಿಕ್ಸಿನೂ ಮಾಡ್ಕೋಬೋದು. ನಾನು ಮಿಕ್ಸಿ ಮಾಡ್ತಾಯಿಲ್ಲ, ಹೀಗೇ ಮಾಡ್ತಾಯಿದ್ದೀನಿ. ಒಂದು ಕಪ್ ಹಾಕಿದ್ದೀನಿ ದೊಡ್ಡ ಕಪ್ಪಲ್ಲಿ. ಮತ್ತೊಂದು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಒಟ್ಟು ಟೋಟಲ್ ಒಂದೂವರೆ ಕಪ್ ರವೆ, ರವೆ ಕೇಕ್ ಆಗಿರೋದ್ರಿಂದ ಒಂದು ಅರ್ಧ ಕಪ್ ಮೈದಾ, ಒಂದು ಅರ್ಧ ಕಪ್ ಮೈದಾ ತೊಗೊಂಡಿದ್ದೀನಿ. ಮೈದಾ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡ್ಬೇಕು ಇದನ್ನು. ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತೀನಿ. ಒಂದು ಟೀ ಸ್ಪೂನು ಇಲ್ಲ ಅರ್ಧ ಟೀ ಸ್ಪೂನ್ ಇದೆ. ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೋಬೇಕು ಇದಕ್ಕೆ. ಅರ್ಧ ಟೀ ಸ್ಪೂನು ಅಡುಗೆ ಸೋಡಾ, ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಇದು ಹಾಕಲೇಬೇಕು, ಅಂದರೆ ಕೇಕ್ ಚೆನ್ನಾಗಿ ಬರ್ತದೆ. ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತೀನಿ. ಏಲಕ್ಕಿ ಪೌಡ್ರು ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ವೆನಿಲಾ ಎಸೆನ್ಸ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ನಾನು ಇಲ್ಲ ಅಂತ ಇದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಆದಮೇಲೆ ಸರಿಯಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಲು ಹಾಕ್ಕೊಳ್ಬೇಕು. ಒಂದು ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ. ಅದರಲ್ಲಿ ಎಷ್ಟು ಹಿಡಿಸುತ್ತೆ ನೋಡಿಕೊಂಡು ಮತ್ತೆ ಹಾಕಿ ತೋರಿಸ್ತೀನಿ ನಿಮಗೆ ನಾನು. ಇದು ಒಂದೇ ಸಮನ ಎಲ್ಲವನ್ನು ಮಿಕ್ಸ್ ಮಾಡಿ ಕರೆಕ್ಟಾಗಿ. ನೋಡಿರಿ, ಒಂದು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡ್ಬೇಕು ಇದನ್ನು. ಈಗ ತೆಳು ಅನ್ನಿಸ್ತತೆ, ಆಮೇಲೆ ಎಲ್ಲ ಗಟ್ಟಿ ಆಗ್ತತೆ. ರವೆ ಹಾಕಿದಿರ್ತೀವಲ್ಲ ಅದರಲ್ಲಿ ಕರೆಕ್ಟ್ ಹದ ಬರ್ತೈತಿ. ನೀವು ಸಹ ಇದೇ ಹದದಲ್ಲಿ ಮಾಡಿ ನೋಡಿ, ಕರೆಕ್ಟ್ ಬರ್ತೈತಿ. ಎಲ್ಲಿ ಫೇಲಾಗೋ ಚಾನ್ಸೇ ಇಲ್ಲ ಕೇಕು. ಇನ್ನೇನು ಹೊಸ ವರ್ಷ ಬರ್ತಾಯಿದೆ, ಹಾಗಾಗಿ ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ ಹೊರಗಡೆಯಿಂದ ತರೋಕ್ಕಿಂತ. ನೋಡಿ, ಇದು ಒಂದು ಹತ್ತು ನಿಮಿಷ ನೆನೀಲಿ. ಈಗ ನೋಡಿ, ಈ ಹದ ತೆಳುವಾಗಿದೆಯಲ್ಲ, ಮತ್ತು ಒಂದು ಹತ್ತು ನಿಮಿಷ ಇಟ್ಟರೆ ನೆನೀತದೆ.
ಇಲ್ಲಿ ಕೇಕ್ ಬೇಯಿಸ್ಕೊಳ್ಳಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ, ಒಂದು ಕಡಾಯಿಗೆ ಕಡಾಯಿಗಿಟ್ಟು ಇದನ್ನು ಒಂದು ಐದು ನಿಮಿಷ ಆದರೂ ಪ್ರೀ ಹೀಟ್ ಮಾಡಬೇಕು, ಕಾಯ್ಲಿಕ್ಕೆ ಬಿಡಬೇಕು. ಒಂದು ಮುಚ್ಚಳ ಮುಚ್ಚಿ ಈ ಥರ ಕಾಯ್ಲಿಕ್ಕೆ ಬಿಟ್ಟು ಬಿಡುವ. ಇಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನೋಡಿರಿ, ಯಾವ ಥರ ಗಟ್ಟಿಯಾಗಿದೆ. ಈ ಹದ ಬರಬೇಕದು. ಆವಾಗಲೇ ಎಷ್ಟು ತಿಳುವಿತ್ತು, ಈಗ ಈ ಥರ ಬಂದಿದೆ ನೋಡಿ. ಇಷ್ಟು ಈ ಹದ ಬರ ಇರಬೇಕು. ನೆನೆದಿದೆ ಈಗ ರವೆ. ಇದಕ್ಕೆ ಬೇಕಾಗಿರುವಂಥ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಬಿಡಿ. ನಾನು ಮಕ್ಳಿಗೆ ಇಷ್ಟ ಆಗ್ತದಲ್ಲ ತಿನ್ನಲಿಕ್ಕೆ ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಎಲ್ಲವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿ ಸ್ವಲ್ಪ ಉಳಿಸ್ತಾ ಇದ್ದೀನಿ, ಲಾಸ್ಟಲ್ಲಿ ಸ್ವಲ್ಪ ಹಾಕಲಿಕ್ಕೆ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ, ಕರೆಕ್ಟಾಗಿ ಮಿಕ್ಸ್ ಮಾಡಿ ಕೇಕ್ ಟಿನ್ನಿಗೆ ಹಾಕಿ ಇಟ್ಟರೆ ಆಯ್ತು. ಅದರಲ್ಲಿ ಈಗ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಕೇಕ್ ಟಿನ್ನಿಗೆ ಹಾಕ್ತಾಯಿದ್ದೀನಿ. ಈ ಹದ ಇರಬೇಕು ಕೇಕ್ ಬ್ಯಾಟ್ರು ನೋಡಿರಿ. ಈ ಹದ ಇದ್ದರೆ ಕರೆಕ್ಟಾಗಿ ಬರ್ತದೆ ಕೇಕು. ಎಲ್ಲಿ ಸಾಫ್ಟ್ ಆಗೋದಿಲ್ಲ, ಎಲ್ಲಿ ಗಟ್ಟಿ ಆಗೋದಿಲ್ಲ, ಕರೆಕ್ಟಾಗಿರ್ತದೆ ಸಾಫ್ಟಾಗಿ. ಎಲ್ಲವನ್ನು ಹಾಕ್ತೇನೆ ಅದ ಪಾತ್ರೆಯಿಂದ ಕಡೆಗೆ ಇತ್ತು ನೋಡಿರಿ. ಎಲ್ಲ ಹಾಕಿ ಆಯಿತು. ಒಂದು ಸಲ ಹಿಂಗೆ ನೆಲಕ್ಕೆ ಟ್ಯಾಪ್ ಮಾಡಿ ಬ ಬಡೀರಿ. ಹಿಂಗೆ ಬಡದ್ರಂದ್ರೆ ಸರಿಯಾಗಿ ಎಲ್ಲಿ ಬಬ್ಬಲ್ಸ್ ಇದ್ರೆ ಬಿಟ್ಕೊಳ್ತದೆ. ಕಟ್ ಮಾಡಿಟ್ಟಂಥ ಗೋಡಂಬಿ, ದ್ರಾಕ್ಷಿ ಎಲ್ಲವನ್ನು ಮೇಲೆ ಹಾಕೋತಾ ಇದ್ದೀನಿ. ಕೇಕ್ ಚೆನ್ನಾಗಿ ಕಾಣ್ತೈತಿ ಹೀಗೆ ಹಾಕೋದ್ರಿಂದ. ಟೂಟಿ ಪುಟ್ಟಿ ಎಲ್ಲ ಇತ್ತಂದ್ರೆ ಹಾಕೋಬೋದು. ನಾನಿಲ್ಲಿ ಇದು ಎಲ್ಲ ಹಾಕ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಹಾಕಿ ಅಲ್ಲಿ ಕೇಕ್ ಟಿನ್ ಕಾಯ್ಲಿಕ್ಕೆ ಇಟ್ಟಿದ್ವಲ್ಲ ಅದರಲ್ಲಿ ಇಡುವ. ನೋಡಿರಿ, ಎಲ್ಲಿ ಗಾಳಿ ಹೋಗ್ದಂಗೆ ಹೊರಗಿಂದ ಒಳಗಿಂದ ಉಗ ಹೊರಗೆ ಬರದಂಗೆ ಗಪ್ಪನ ಮುಚ್ಚಳ ಮುಚ್ಚಿ ಕೇಕ್ ಮಾಡ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಬರ್ತೈತಿ. ಇಲ್ಲಿ ಒಂದು ಹೋಲಿತ್ತು, ಅದಕ್ಕೋಸ್ಕರ ಒಂದು ಲವಂಗ ತುರುಕಿ ನಾನು ಹೋಲ್ ಸಮೇತ ಪ್ಯಾಕ್ ಮಾಡಿದ್ದೀನಿ. ಈಗ ಪ್ರೀ ಹಿಟ್ ಮಾಡ್ಲಿಕ್ಕೆ ಇಟ್ಟಿದ್ವಲ್ಲ, ಎಲ್ಲ ಪ್ರೀ ಹಿಟ್ ಆಗಿದೆ. ಇದರಲ್ಲಿ ಒಂದು ಸ್ಟ್ಯಾಂಡ್ ಇಡುವ. ಸ್ಟ್ಯಾಂಡ್ ಇಟ್ಟು ಕೇಕ್ ಟಿನ್ ಇಟ್ಟು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷವರೆಗೆ ಬಿಡುವ. ಕೇಕ್ ಅಷ್ಟರಲ್ಲಿ ಬೆಂದಿರ್ತದೆ. ಲೋ ಫ್ಲೇಮ್, ಲೋ ಇಲ್ಲಿ ಇಡಬೇಕು ಗ್ಯಾಸ್, ಜಾಸ್ತಿ ಉರಿ ಇಡಬೇಡಿ. ಲೋ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬೆಂದು ಬರ್ತೈತಿ. ನೋಡಿ, ಈ ಥರ ಮಾಡಿ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿರಿ, ಈಗ ಮೂವತ್ತರಿಂದ ಮೂವತ್ತೈದು ನಿಮಿಷ ಬಿಟ್ಟಿದ್ದೆ. ನೋಡಿರಿ ಯಾವ ಥರ ಉಬ್ಬಿಕೊಂಡು ಚೆನ್ನಾಗಿ ಬಂದಿದೆ, ಎಲ್ಲಿ ಕೂಡ ಹೊತ್ತಿಲ್ಲ, ಏನಾಗಿಲ್ಲ. ಈಗ ಒಂದು ಕಡ್ಡಿ ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ಕಡ್ಡಿಗೆ ಅಂಟ್ತಾ ಇದೆ ಅಂದರೆ ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಕಡ್ಡಿಗೆ ಅಂಟ್ತಾ ಇಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಎಲ್ಲ ಕಡೆ ಹಾಕಿ ತೋರಿಸ್ತಾ ಇದ್ದೀನಿ, ಚೂರು ಅಂಟ್ತಾ ಇಲ್ಲ. ಈಗ ಆಗಿದೆ ಕೇಕು, ತೆಗೆದು ಬಿಡುವ. ತೆಗೆದು ಕಡೆಗೆ ಇಟ್ಟಿದ್ದೀನಿ ನೋಡಿರಿ. ಈಗ ಅದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ತಣ್ಣಗಾಗಲಿಕ್ಕೆ ಬಿಡಬೇಕು. ಹಸಿ ಬಿಸಿ ಇರುವಾಗಲೇ ತೆಗಿಬೇಡಿ, ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಬಿಸಿ ಇರುವಾಗ ತೆಗೆದ್ರೆ ಅದೆಲ್ಲ ಒಂಥರ ಮಿಚ್ಚಿ ಮಿಚ್ಚಿ ಥರ ಅಂಟಂಟು ಬರ್ತದೆ. ತಣ್ಣಗಾದ್ಮೇಲೆ ತೆಗೆದು ತಿಂದು ನೋಡಿ ಎಷ್ಟು ರುಚಿ. ಗಂಟೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಈಗ ಅರ್ಧ ಮುಕ್ಕಾಲು ಗಂಟೆನೇ ಬಿಟ್ಟು ನಾನು. ಈ ಸುತ್ತಲೇ ಎಲ್ಲ ಬಿಡಿಸ್ಕೊಂಡು ಹಿಂಗೆ ತಾಟಲ್ಲಿ ಹೊಳ್ಸಿ ಹಾಕೊಂಡ್ಬಿಟ್ರೆ ಆಯ್ತು ನೋಡಿ, ಬರ್ತದೆ. ಈ ಥರ ಬರ್ಲು ಹಾಕೊಂಡ್ಬಿಟ್ರೆ ನೋಡಿ ಎಷ್ಟು ಸಾಫ್ಟಾಗಿ, ಚೂರು ಕೂಡ ತಳ ಹಿಡಿದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಎಲ್ಲಿ ಹೊತ್ತಿಲ್ಲ, ಏನಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ರವೆ ಕೇಕ್.
ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿದರೆ ಗೊತ್ತಾಗ್ತಿರ್ಬೇಕು ನಿಮಗೆ, ಹತ್ತಿರದಿಂದ ಹಿಡಿದು ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿರಿ ಯಾವ ಥರ ಬಂದಿದೆ. ನೀವು ಸಹ ಮಕ್ಕಳಿಗೆ ಮಾಡಿಕೊಡಿ, ಖುಷಿಯಿಂದ ತಿಂತಾರೆ. ಎಲ್ಲಿ ಏನಾಗಲಿಲ್ಲ, ಅಷ್ಟು ಚೆನ್ನಾಗಿ ಅಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಿಂದ. ಹೊರಗಡೆ ತರೋಕ್ಕಿಂತ ನಾವು ಈ ಥರ ಮನೆಯಲ್ಲಿ ಮಾಡಿಕೊಂಡ್ರೆ ಎಲ್ಲರೂ ಸಹ ತಿನ್ಬೋದು ಮನೆಯಲ್ಲಿ. ನೋಡಿರಿ ಯಾವ ಥರ ಬಂದಿದೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಸಹ ಮಾಡಿ ಹೇಗೆ ಬಂತಂದು ತಿಳಿಸಿ.